ನೀವು ತಾಯಿಗಳು ಏನ್ ಹೆಚ್ಚದರಿ, ಏನ್ ಸಾಧನೆ ಮಾಡ್ಯಾರ ತಾಯಿಗಳತ್ ಕೇಳ್ಯಾರ ಅವ್ರು.
ಮಾಸ್ತರ.
ಹೌದು.
ಒಂದೇ ಒಂದು ಮಾತು ಹೇಳ್ತಾನೆ ಮಾಸ್ತರ.
ಏನ್ರಿ? ಒಂದಿಟ ಗಪ್ ಕುಂಡ್ರಿ ಏನ್ ಲಾಸ್ಟ್ ಐತಿ.
ತಾಯಿಯಲ್ಲಿರುವಂತಹ ಗುಣಗಳು ಯಾವ ರೀತಿ ಅದಾವ?
ಹೌದು.
ಮಕ್ಕಳಲ್ಲಿರುವಂತಹ ಗುಣಗಳು ಯಾವ ರೀತಿ ಅದಾವ?
ಅದಾವು.
ಒಬ್ಬಕ್ಕೆ ತಾಯಿ ಗಂಡನ ಜೋಡಿ ಕೂಡಿ ಒಂದು ಗಂಡ ಮಗಗೆ ಜನ್ಮ ಕೊಟ್ಲು.
ಹೌದು. ಹೌದು. ಜನ್ಮ ಕೊಡ್ತಾಳ.
ಆ ಗಂಡ ಮಗ ಒಂದು ವರ್ಷದ ಆಗೋದ್ರೊಳಗಾಯಿ ಹುಡುಗನ ಅಪ್ಪ ಸತ್ ಹೋದ.
ಹೌದು. ಸತ್ ಹೋದ್ರಿ.
ಹೌದಾ?
ಹೌದು.
ಆವಾಗ ತಾಯಿ ಏನ್ ಮಾಡ್ತಾಳ?
ಏನ್ ಮಾಡ್ತಾಳ್ರಿ?
ಮಗನ ತಂದಿ ನೆನಪು ಬರಬಾರ್ದಂತೇಳಿ ಎಷ್ಟೋ ಮನಿ ಭಿಕ್ಷಾ ಬೇಡಿ, ಎಷ್ಟೋ ಮನಿ ಕಸ ಹೊಡೆದು, ಎಷ್ಟೋ ಮನಿ ಬಾಂಡೆ ತಿಕ್ಕಿ ಮಗನ ಸಾಕಿ ಸಲಹೆ ದೊಡ್ಡವನು ಮಾಡಿ ಒಂದು ಇಂಜಿನಿಯರಿಂಗ್ ನೌಕರಿ ಕೊಡಿಸಿದ್ರು.
ಹಾ ಹಾ ಹೇಳಿ ಬಾಂಡೆ ತಿಕ್ಕಿ ಹೌದು. ನೌಕರಿ ಕೊಡಿಸ್ತಾಳ.
ಮಗ ಇಂಜಿನಿಯರಿಂಗ್ ನೌಕರಿ ಸಿಕ್ತು.
ಸಿಕ್ತು.
ಆದ್ರ ಆ ತಾಯಿಗೆ ಒಂದೇ ಕಣ್ಣಿತ್ತು, ಒಂದು ಕಣ್ಣಿರ್ಲಾರ್ದ ಕುರುಡಿದ್ದು.
ಆಹಾ. ಕುರುಡ್ದಿಡ್ರಿ.
ಆವಾಗ ಮಗ ತಾಯಿಗೆ ಹೇಳ್ತಾನ, ಯವ್ವ, ನನಗ ಇಂಜಿನಿಯರಿಂಗ್ ನೌಕರಿ ಸಿಕ್ಕ ಇವತ್ತು ನನ್ನ ಹುಟ್ಟಿದ ಹಬ್ಬ ಇವತ್ತು ನನ್ನ ಮನೆಗೆ ದೊಡ್ಡ ದೊಡ್ಡ ಶ್ರೀಮಂತರ, ದೊಡ್ಡ ದೊಡ್ಡ ನೌಕರಸ್ಥರು ಬರ್ತಾರೆ.
ಆಹಾ. ಏನಾತ್ರಿ? ಯವ್ವ, ಸಿಕ್ಕತ್. ಐತಿ. ಬರ್ತಾರು.
ಅವರು ಬಂದಾಗ ಅವರು ಬಂದಾಗ ನೀವೊಂದು ಕಣ್ಣು ಇರಲಾರ್ದ ಕುರುಡಿದಿ ತಾಯಿ, ನೀನೇ ನಮ್ಮ ತಾಯಿ ಅಂತ ಹೇಳಿದ್ನಿ ಅಂದ್ರ ನನಗೆ ಅವಮಾನ ಆಕೈತಿ ತಾಯಿ.
ಆಹಾ. ಹೌದು. ಕುರುಡದ ತಾಯಿ, ಹೇಳ್ರ ಅವಮಾನ ಆಕೈತಿ ತಾಯಿ.
ಅವ್ರು ಬಂದು ಹೋಗೋ ತನಕ ಮನಿ ಕೆಲಸದ ಕೆತ್ತ ಹೇಳ್ತಾನೆ, ಅವ್ವ ಮನಿ ಕೆಲಸ ಮಾಡು.
ಆಹಾ. ತಾಯಿಗೆ ಹೇಳ್ತಾನ್ರಿ.
ತಾಯಿಯಲ್ಲಿ ಗುಣ ಎಂತವ್ದಾವ, ಮಕ್ಕಳಲ್ಲಿ ಗುಣ ಎಂತವ್ದಾವ.
ಹೌದು.
ತಾಯಿ ಸಂತೋಷದಿಂದ ಮನಿ ಹೊರಗೆ ಕುಂತ ಗೇಟ್ ಕಾಯಕ್ ಹತ್ತಳು.
ಕಾಯಕ್ ಹತ್ತಳು.
ಗೇಟಿನೊಳಗೆ ಕುತ್ಕೊಂಡು ಒಂದು ಪತ್ರ ಬರೆದು ವಾಚ್ಮನನ ಕೈ ಒಳಗೆ ಕೊಟ್ಲು.
ಕೊಡ್ತಾಳ.
ಇದನ್ನ ಓದ ನನ್ನ ಮಗನ ಕೈ ಒಳಗೆ ಕೊಡಿ ಅಪ್ಪ ಅಂದ್ರು.
ಅಂದಳು.
ತಾಯಿ ಪತ್ರ ವಾಚ್ಮನ್ ತಗೊಂಡು ಬಂದ ಮಗನ ಕೈ ಒಳಗೆ ಕೊಟ್ಟ.
ಕೊಟ್ಟ.
ಮಗ ತಾಯಿ ಪತ್ರ ಅಂದ್ರ ಓದ್ಲಿಲ್ರಿ.
ಓದ್ಲಿಲ್ರಿ.
ತೆಗೆದು ಕಿಶಾಗ ಹಾಕೊಂಡ.
ಕಿಶಾ ಹಾಕೊಂಡ್.
ಅದಕ್ಕೆ ಮೊದಲು ಸಾಲಿ ಕಲಿ ಮುಂದ.
ಹೌದು.
ಹೌದಾ?
ಹೌದು.
ಅದಕ್ಕೆ ಮೊದಲು ಸಾಲಿ ಕಲಿ ಮುಂದ ನಮ್ಮವ್ ಯಾವಾಗ ಪತ್ರ ಕಳಿಸ್ತಾಳ, ನಮ್ಮವ್ ಯಾವಾಗ ರೊಕ್ಕ ಕಳಿಸ್ತಾಳ.
ಆಹಾ. ರೊಕ್ಕ ಕಳಿಸ್ತಾಳ.
ತಾಯಿ ಪತ್ರಕ್ಕೆ ಕಾಯು ಮಗ ಈಗ ತಾಯಿ ಪತ್ರಕ್ಕೆ ಬೆಲೆ ಇಲ್ಲ.
ಬೆಲೆ ಇಲ್ಲಾತ್ರಿ.
ಹೌದಾ?
ಹೌದ್.
ಫಂಕ್ಷನ್ ಎಲ್ಲ ಮುಗಿಸಿದ, ಪಾರ್ಟಿ ಎಲ್ಲ ಮುಗಿಸಿದ.
ಮುಗ್ಸಿದ. ಮುಗ್ಸಿದ.
ಹೌದಾ?
ಹೌದ್.
ಇನ್ನ ಮುಣ್ಕೋಬೇಕಂತ ಹೇಳಿ ಅಂಗಿ ಕಳೆದ ಹಾಕ್ಲಾಕ್ ಹತ್ತಿದ್ದ.
ಹೇಳಿ ಆಹಾ.
ಕಿಶೆದಾಗಿನ ಪತ್ರ ಜಾರಿ ಕೆಳಗೆ ಬಿತ್ತು.
ಬೆತ್ತು.
ಆವಾಗ ನಮ್ಮ ತಾಯಿ ಏನೋ ಪತ್ರ ಕೊಟ್ಟಾಳತ್ತ ತೆಗೆದು ಓದಾಕ್ ಹತ್ತಿದ.
ಓದಾಕೈತ.
ತನ್ನ ಕಣ್ಣಾಗಿನ ನೀರು ತಾನೇ ಹೊಂಟಿದ್ದು.
ತಾನ ಹೊಂಟಿದ್ದು.
ಯಾಕ?
ಯಾಕ್ರಿ?
ಆ ತಾಯಿ ಆ ಪತ್ರದೊಳಗೆ ಏನು ಬರ್ದಳು?
ಏನ್ ಬರ್ದಡ್ರಿ?
ಮಗನ, ಮಗನ, ನನ್ನ ಮನಿ ಕೆಲಸದ ಕೆತ್ತ ಹೊರಗೆ ಹಾಕಿದಿ, ನನಗೆ ಬೇಜಾರಿಲ್ಲ.
ಹೌದ್. ಹೌದ್. ಬೇಜಾರಿಲ್ಲ.
ನನ್ನ ಮನಿ ಕೆಲಸದ ಕೆತ್ತ ಹೊರಗೆ ಹಾಕಿದಿ, ನನಗೆ ಬೇಜಾರಿಲ್ಲ.
ಬೇಜಾರಿಲ್ಲ.
ಹೌದಾ?
ಹೌದು.
ನಿನಗೆ ಇಂಜಿನಿಯರಿಂಗ್ ನೌಕರಿ ಸಿಗಬೇಕಾದ್ರ ಎಷ್ಟೋ ಮನಿ ಭಿಕ್ಷಾ ಬೇಡೇನಿ, ಎಷ್ಟೋ ಮನಿ ಕಸ ಹೊಡೆದನಿ, ಎಷ್ಟೋ ಮನಿ ಪಾತ್ರೆ ತಿಕ್ಕೆ, ಆದ್ರೂ ಬೇಜಾರಿಲ್ಲ.
ಆಹಾ. ಪಾತ್ರೆ ತಿಕ್ಕೇನಿ, ಇಲ್ಲ.
ಆದ್ರ ಒಂದ ಕಣ್ಣು ಇರಲಾರ್ದ ಕುರುಡೆತ್ತ ನನ್ನ ಹೊರಗೆ ಹಾಕಿಲ್ಲ.
ಹೌದು.
ನನ್ನ ಒಂದು ಕಣ್ಣು ಇರಲಾರ್ದ ಕುರುಡೆತ್ತ ಹೊರಗೆ ಹಾಕಿಲ್ಲ.
ಆಹಾ.
ಈ ನನ್ನ ಕಣ್ಣು ಹೋಗಬೇಕಾದ್ರೆ ಯಾಕೆ ಹೋಗೈತಿ ಗೊತ್ತಾ ಮಗನ?
ಯಾಕೆ ಹೋಗೈತ್ರಿ?
ಈ ನನ್ನ ಕಣ್ಣು ಹೋಗಬೇಕಾದ್ರೆ ಯಾಕೆ ಹೋಗೈತಿ ಗೊತ್ತಾ ಮಗನ?
ಆಹಾ.
ಮಗನ, ಹುಟ್ಟಿದಾಗ ಆಟ ಆಡಕ್ ಹೋಗಿ ಒಂದು ಕಣ್ಣು ಕಳ್ಕೊಂಡು ಬಂದಿದ್ದಿ ಮಗನ.
ಹೌದು. ಹೌದ್ರಿ.
ನನ್ನ ಮಗ ಇನ್ನು ಮುಂದೆ ಕಣ್ಣು ಇರಲಾರ್ದ ಕುರುಡ ಆಗಬಾರ್ದು ಅಂತೇಳಿ ನನ್ನ ಕಣ್ಣ ನಿನಗ ಕೊಟ್ಟ ಮಗನ ಅಂತ ತಾಯಿ ಹೇಳಿದ್ರು.
ಹೇಳಿ ತಾಯಿ ಹೇಳ್ತಾಳ್ರಿ.
ತಾಯಿ ಪ್ರೀತಿ ಅಂತದು ಮತ್ತು ಮಕ್ಕಳ ಪ್ರೀತಿ ಅಂತದು.
ಅಂತದ್ ನೋಡ್ರಿ.
ಇಷ್ಟು ಹೇಳಿ ತಾಯಿ ಮನಿ ಬಿಟ್ಟು ಹೋಗಿಬಿಟ್ಲು.
ಹೋಗ್ಬಿಟ್ರು.
ಮಗ ಮನಿ ಒಳಗೊಂದು ದೊಡ್ಡ ನಾಯಿ ಸಾಕಿದ್ದ.
ನಾಯಿ ಸಾಕಿದ್ರಿ.
ತಾಯಿ ಹೋದ ನಂತರ ಈ ನಾಯಿ ಕಳ್ಕೊಂಡು ಬಿಡ್ತು.
ಕಳ್ಕೊಂಡ್ ಬಿಡ್ತು.
ಹೌದಾ?
ಹೌದ್.
ಅವಾಗ ಮಗ ಪೇಪರ್ದಾಗ ಟಿವಿ ಒಳಗ ಕೊಡ್ತಾನ.
ಏನತ್ರಿ?
ನಂದೊಂದು ನಾಯಿ ಕಳ್ಕೊಂಡೈತಿ.
ಹೌದು.
ನಾಯಿ ಯಾರಿಗಾದ್ರೂ ಸಿಕ್ಕರ ತಂದು ಕೊಡ್ರಿ.
ಕೊಡ್ರಿ.
ತಂದು ಕೊಟ್ಟವರಿಗೆ 10,000 ರೂಪಾಯಿ ಬಹುಮಾನ ಕೊಡ್ತನು ತಾಯಿ ಹೋಗ್ಯಾಳ, ಅವಾಗ ತಾಯಿ ಚಿಂತೆ ಹತ್ತಿಲ್ಲ.
ಅಂದ. ಹತ್ತಿಲ್ಲಪ್ಪ.
ಅವಾಗ
ನಾಯಿ ಚಿಂತೆ ಹತ್ತೈತಿ.
ಹೌದಾ?
ಹೌದು.
ಆವಾಗ ನಾಯಿ ಸಿಕ್ಕ ಫೋನ್ ಹಚ್ತಾನ.
ಆಹಾ.
ನಾಯಿ ಹುಡುಕ್ಯಾಡ್ಲಕತ್ತೇನಪ್ಪ ಅಂದ.
ಅಂದ.
ಹೌದಪ್ಪ, ನಾಯಿ ಹುಡುಕ್ಯಾಡ್ಲಕತ್ತೇನಿ.
ಆಹಾ.
ನಾಯಿ ನಿನಗೆ ಸಿಕ್ಕಿತ್ತಂದ್ರ ತಂದು ಕೊಡ.
ತಂದು ಕೊಡು.
ನಿನಗೆ 10,000 ರೂಪಾಯಿ ಬಹುಮಾನ ಕೊಡ್ತಾನಂದ.
ಅಂದ.
ಅಂದ ಕೂಡಲೇ ನಾಯಿ ಸಿಕ್ಕ ಹೇಳ್ತಾನ.
ಏನತ್ರಿ?
ಏ ಮಾರಾಯ, ನಿನ್ನ 10,000ಕ್ಕೆ ಹೋದ ಬೆಂಕಿ ಹಚ್ಚ.
ಹೌದು. ಬೆಂಕಿ ಹಚ್ಚ.
ಹೌದಾ?
ಹೌದ್.
ಏ ಮಾರಾಯ, ನಿನ್ನ 10,000ಕ್ಕೆ ಹೋದ ಬೆಂಕಿ ಹಚ್ಚ.
ಹೌದು. ಬೆಂಕಿ ಹಚ್ಚು.
ನೀನು ನಿನ್ನ ನಾಯಿ ಹುಡ್ಕೊಂತ ಅಡ್ಡಾಡ್ಲತ್ತಿ.
ಅಡ್ಡಾಡಕತ್ತಿ.
ನೀನು ನಿನ್ನ ನಾಯಿ ಹುಡ್ಕೊಂತ ಅಡ್ಡಾಡತ್ತಿ.
ಹೌದ್. ಅಡ್ಡಾಡಕತ್ತಿ.
ನಿನ್ನ ನಾಯಿ.
ನಿನ್ನ ನಾಯಿ.
ನಿನ್ನ ನಾಯಿ.
ಹೌದು.
ನಿಮ್ಮ ತಾಯಿನ ಹುಡುಕ್ಯಾಡ್ಕೊಂತ ಅನಾಥಾಶ್ರಮಕ್ಕೆ ಬಂದೈತೋ.
ಆಹಾ.
ಆ ನಾಯಿಗಿರುವಟ್ಟ ಕಿಮ್ಮತ್ತ
ನಿಮ್ ಗಂಡನಲ್ಲಿ ಆಗೈತಿ.
ಆವಾಗ ನಾ ಮಾಡಿದ ತಪ್ಪಾತು.
ಹೌದು. ಹೌದು.
ನಮ್ಮ ತಾಯಿನ ಕರ್ಕೊಂಡು ಬರ್ಬೇಕಂತ ಹೇಳಿ ಅನಾಥಾಶ್ರಮಕ್ಕೆ ಮಗ ಓಡೋಡಿ ಬಂದ.
ಹೇಳಿ ಬಂದ.
ತಾಯಿ ಅನಾಥಾಶ್ರಮ ಬಿಟ್ಟು ಒಂದು ದೇವಸ್ಥಾನದ ಮುಂದ್ಗಡೆ ಭಿಕ್ಷಾ ಬೇಡ್ಕೊಂತ ಬಂದು ಕೂತಿದ್ರು.
ಬಿಟ್ಟು ಕೂತಿದ್ರಿ.
ಹೌದಾ?
ಹೌದ್.
ತಾಯಿನ ನೋಡಿದ ತಕ್ಷಣ ಮಗ ಅಳ್ಕೊಂತ ಹೋಗಿ ಹೇಳ್ತಾನ.
ಏನತ್ರಿ?
ಯವ್ವ, ನಾ ಮಾಡಿದ ತಪ್ಪಾಗೈತಿ.
ಯವ್ವ, ತಪ್ಪಾಗೈತಿ.
ನನ್ನ ಕ್ಷಮಿಸವ್ವ.
ಹೌದು.
ನಿನ್ನ ಕಣ್ಣೊಳಗ ಒಂದು ಹನಿ ನೀರು ಬರ್ಲಾರ್ದಂಗ ನೋಡ್ಕೋತಾನ.
ಹೌದು.
ಮನೆಗೆ ಬಾ ಯವ್ವ ಅಂತ ಹೇಳಿ ತಾಯಿನ ಹೋಗಿ ಹಿಂಗ ಭುಜ ಹಿಡ್ತಾ ಹಿಡ್ದ.
ಹೌದು.
ತಾಯಿ ಅಲ್ಲೇ ಗ್ವಾಡಿ ಹಿಡಿದು ಹೊಳ್ಳೇ ಬಿಟ್ಲು.
ಹೊಳೆ ಬಿಟ್ಟಡ್ರಿ.
ಅಲ್ಲೇ ತೀರ್ಕೊಂಡಿದ್ಳು.
ತೀರ್ಕೊಂಡಿದ್ಳು.
ಸತ್ತಿದಳು.
ಆಹಾ.
ತಾಯಿ ಸಾಯಕ್ಕೆ ಸತ್ತಿದಳು.
ಸತ್ತಿಡ್ರಿ.
ಕೈ ಹಿಂಗ ಮುಟ್ಟಿಗೆ ಮಾಡಿ ಹಿಡ್ಕೊಂಡು ಸತ್ತಿದಳು.
ಸತ್ತಿಡ್ರಿ.
ಮಗ ವಿಚಾರ ಮಾಡ್ತಾನು.
ಏನತ್ರಿ?
ನಮ್ಮ ತಾಯಿ ಸತ್ತಾಳು.
ಹೌದು.
ಕೈ ಹಿಂಗ ಮುಟ್ಟಿಗೆ ಮಾಡಿ ಹಿಡ್ದಾಳ, ಕೈ ಒಳಗೆ ಏನೈತಿ ಅಂತ ಹೇಳಿ ತಾಯಿ ಕೈ ಮಗ ಬಿಚ್ಚಿ ನೋಡ್ತಾನೋ.
ಹೇಳಿ
ತಾಯಿ ತನ್ನ ಕೈ ಒಳಗೆ ಮಗನ ಫೋಟೋ ಹಿಡ್ಕೊಂಡು ಸತ್ತಿದಳು.
ಸತ್ತಿಡ್ರಿ.
ನಾ ಸತ್ರು ಚಿಂತಿಲ್ಲ, ಮಕ್ಕಳು ಚಲೋ ಇರ್ಲಿ ಅನ್ನೋದು ತಾಯಿಗಳ ಗುಣ.
ತಾಯಿಗಳ ಗುಣ.
ನಿಮ್ಮ ಗುಣ.
ಆಹಾ.
ನಿಮ್ಮ ಗುಣ.
ಹೌದು.
ಮಾಸ್ತರ.
ಹೌದು.
ಅವ್ವ ಅಪ್ಪ ಅನಾಥಾಶ್ರಮಕ್ಕೆ ಹೋಗ್ಲಿ, ಮನೆಗೆ ಒಬ್ಬಕ್ಕೆ ಚಲೋ ಹೆಂಡತಿ ಬರ್ಲಿ.
ಹೆಂಡ್ತಿ ಬರ್ಲಿ.
ಇದು ನಿನ್ನ ಗುಣ.
ಹೌದು.
ತಾಯಿಗೆ ಮಕ್ಕಳಿಗೆ ಬಹಳ ವ್ಯತ್ಯಾಸ ಐತಿ.
ಐತಿ.
ಮಗ ಸತ್ತ ಬಳಿಕ ತಾಯಿಯ ಸಮಾಧಿ ಒಳಗೆ ಹಾಕುವತ್ನ್ಯಾಗ ತಾಯಿಯನ್ನ ತೆಗ್ಗ ತೆಗೆದು ಮಣ್ಣು ಕೊಡುವಾಗ ಮಗ ಬಿಕ್ಕಿ ಬಿಕ್ಕಿ ಅಳತಿತ್ತಂತ.
ಹೌದು. ಹೌದು. ಅಳ್ತಿದ್ದ.
ಏನಂತ ಅಳ್ತಿದ್ದ?
ಏನತ್ರಿ?
ಮಗ ಅಳ್ತಿದ್ದ.
ಆಹಾ.
ದೋಸ್ತ ಕೇಳ್ತಾನ.
ಏನತ್ರಿ?
ಯಾಕೋ ತಮ್ಮ, ಇದ್ದಾಗ ತಾಯಿನ ಚಂದಂಗಿ ನೋಡಲಿಲ್ಲ, ಸತ್ತ ಬಳಿಕ ಅಳಲಾಕತ್ತಿ ಯಾಕಂದ.
ನೋಡ್ಲಿಲ್ಲ, ಅಂದ.
ಅವಾಗ ಹೇಳ್ತಾನು.
ಏನತ್ರಿ?
ನಾ ಅದಕ್ಕೆ ಅಳಲಾಕತ್ತಿಲ್ಲ.
ಇಲ್ಲ.
ನಾನು ಸಣ್ಣವಿದ್ದಾಗ, ನಾನು ಸಣ್ಣವಿದ್ದಾಗ ಮಣ್ಣಾಗ ಆಡುವಾಗ ನಮ್ಮವ್ವ ಮಣ್ಣಾಗ ಆಡಬೇಡ ಅಂತೇಳಿ ಹೊಡಹೊಡೆದು ತಗೊಂಡು ಬರ್ತಿದ್ರು.
ಹೌದ್. ಆಹಾ. ಬರ್ತಿದ್ರು.
ನಾ ಸಣ್ಣ ಇದ್ದಾಗ ಮಣ್ಣಾಗ ಆಡುವಾಗ ಆಡಬೇಡ ಮಗನ ಅಂತ ಹೊಡೆದು ತಗೊಂಡು ಬರ್ತಿದ್ರು.
ಹೌದ್. ಬರ್ತಿದ್ರು.
ಈಗ ನಮ್ಮ ತಾಯಿನ ಹೋದ ನಾನ ಮಣ್ಣು ಒಳಗೆ ಇಟ್ಟರು ಸಹಿತ ಒಂದು ಮಾತು ಬ್ಯಾಡಂತ ನನ್ನ ನೋವು ಅನ್ವಾಳು.
ಹೌದ್. ಅನ್ವಾಳು.
ಮಾಸ್ತರ.
ಹೌದು.
ತಾಯಿ ಇದ್ದವರಿಗೆ ಗೊತ್ತಾಗೋದಿಲ್ಲ ತಾಯಿಯ ಬೆಲೆ, ತಾಯಿ ಇಲ್ಲದವರಿಗೆ ಗೊತ್ತಾಕತಿ ತಾಯಿಯ ಬೆಲೆ.
ಹೌದ್ರಿ.
ಅದಕ್ಕೆ ನೋಡು ಮಾಸ್ತರ, ನಿನಗೆ ಒಂದೇ ಒಂದು ಮಾತು ಹೇಳ್ತೇನೆ ನಾನು.
ಆಹಾ. ಹೌದು.
ಇದು ಎಲ್ಲಿ ತನಕ ಐತಿ ಅಂದ್ರೆ ಅದಕ್ಕ ಮಹಾತ್ಮರು ಹೇಳ್ತಾರೋ.
ಏನತ್ರಿ?
ಹೌದಾ?
ಹೌದ್.
ಕೊಪ್ಪಳದ ಗವಿ ಸಿದ್ದೇಶ್ವರ ಅಪ್ಪಾಜಿಗಳು ಒಂದು ಮಾತು ಹೇಳ್ತಾರ.
ಏನತ್ರಿ?
ಈ ಜೀವನ ಅನ್ನೋದು ಎಲ್ಲಿಗೂ ಶಾಶ್ವತ ಇಲ್ಲ.
ಎಲ್ಲ.
ಈ ಜೀವನ ಅನ್ನೋದು ಎಲ್ಲಿಗೂ ಶಾಶ್ವತ ಇಲ್ಲ.
ಹೌದು. ಎಲ್ಲ.
ನಾವು ನೀವು ಊಟ ಮಾಡುವಾಗ, ಹಿರಿಯರ, ನಾವು ನೀವು ಊಟ ಮಾಡುವಾಗ ಬಿಳಿ ಹಣ್ಣು ಬಂತಂದ್ರ ಅಲ್ಲಿಗೆ ನಮ್ಮ ಊಟ ಮುಗಿತತ್ ತಿಳ್ಕೊಬೇಕು.
ಹೌದು. ಹೌದು. ತಿಳ್ಕೊಬೇಕು.
ಹೌದಾ?
ಹೌದ್.
ನಾವು ನೀವು ಜೀವನ ಮಾಡುವಾಗ, ನಾವು ನೀವು ಜೀವನ ಮಾಡುವಾಗ ತಲಿ ಒಳಗೆ ಬಿಳಿ ಕೂದಲು ಬಂದು ಅಂದ್ರ ಅಲ್ಲಿಗೆ ನಮ್ಮ ಜೀವನ ಮುಗಿತತ್ ತಿಳ್ಕೊಬೇಕು.
ಹೌದ್. ತಿಳ್ಕೊಬೇಕು.
ಹೌದಾ?
ಹೌದ್.
ನಾಳೆ ಮನುಷ್ಯ ಸತ್ತ ಬಳಿಕ ಮಣ್ಣಾಗುವುದು ಹುಗದ ಬಳಿಕ ಒಳಗ ಬಿಳಿ ಎಲ್ಲೂ ಕಾಣಾಕ್ ಹತ್ತಿದ್ವು ಅಂದ ಬಳಿಕ ಆ ಜಾಗದ ಟೈಮ್ ಅಲ್ಲಿಗೆ ಮುಗಿತತ್ ತಿಳ್ಕೊಬೇಕು.
ಹೌದು. ಹೌದಾ? ಹೌದು. ಹುಗದ್ ಬಳಕರ ಬಿಡ್ತತೇನು? ಅದನ್ನ ತೆಗದ್ ದಂಡಿ ಕುಗಿತಾರ, ಮತ್ತೊಂದ್ ಹೆಣ ತಂದ ಅಲ್ಲಿ ಹುಗಿತಾರ.
ಅದಕ್ಕ ಈ ಜೀವನಕ್ಕ ಯಾವುದು ಶಾಶ್ವತವಾಗಿ ಇಲ್ಲ ಮಾಸ್ತರ್.
ಹೌದು. ಎಲ್ಲ ಇಲ್ಲ.
ಹೌದಾ?
ಹೌದು.
ನಾ ಒಂದು ಕೊನೆಯದಾಗಿ ಹೇಳ್ತೀನಿ.
ಏನ್ರಿ?
ನನಗ ಮತ್ತೊಮ್ಮೆ ಪಾಳಿ ಸಿಗಂಗಿಲ್ಲ.
ಸಿಗಂಗಿಲ್ಲ.
ಲಾಸ್ಟ್ ಪಾಳಿ ಐತಿ.
ಐತಿ.
ಇನ್ನೊಮ್ಮೆ ಹಸ್ತೀರಿ ಯಾರ?
ಟೈಮ್ 5 ಆಗಿ ಹೋಗೈತಿ ಅಪ್ಪ. ಅವ್ರಿಗೆ ಕೊಟ್ಬಿಡ್ನು ಪಾಳೆ, 6 ತಕ ಜಗತಾರ. ದೂರ ಭಾಳ ಹೋಗೋದೈತಿಪ್ಪ. ನಾವ ಹರಿಯಾಗ 4 ಗಂಟೆ ಬಿಟ್ಟು ಅಂತ ಹೇಳಿ ಇಲ್ಲಿ 10ಕ್ಕೆ ಬಂದದೀವು. ಆಹಾ.
ಒಂದು ಮಾತು ಹೇಳ್ತೇನ್ರಿ.
ಏನ್ರಿ?
ಏನು ಹೇಳ್ಬೇಕಂದ್ರ ಇನ್ನೂ ಮುಂದಿನ ವಿಚಾರದೊಳಗೆ ಭಾಳದಾವು.
ಭಾಳದಾವು.
ನಾವು ನೀವು ಎಲ್ಲ ಕಾಲ ಕೆಟ್ಟೈತಿ, ಕಾಲ ಕೆಟ್ಟೈತಿ, ಕಾಲ ಕೆಟ್ಟೈತಿ ಅಂತೀವಿ.
ಅಂತೀವು.
ಕಾಲ ಕೆಟ್ಟಿಲ್ಲ, ಮನುಷ್ಯನ ತಲಿ ಕೆಟ್ಟೈತಿ.
ತಲಿ ಕೆಟ್ಟೈತಿ.
ಹೆಂಗಪ್ಪ ಅಂತ ಕೇಳಿದ್ರ,
ಹೆಂಗ್ರಿ?
ಇಬ್ಬರು ತಾಯಿ ತಂದೆಗೆ ಎರಡು ಗಂಡು ಮಕ್ಕಳಿದ್ದು.
ಹೌದು. ಇದ್ರಿ.
ನೀವೇನು ಹಿರಿಯರದಿರ್ಲ, ಸಾಕಷ್ಟು ಹಿರಿಯತನವನ್ನ ಮಾಡಿರಿ.
ಮಾಡ್ಯಾರ್ರಿ.
ನ್ಯಾಯಗಳನ್ನ ಮಾಡಿರಿ.
ಮಾಡ್ಯಾರ.
ಎಂತಾವ?
ಎಂತಾವ್ರಿ?
3 ತಿಂಗಳ ತಾಯಿನ ನಾ ಇಟ್ಕೋತನ, 3 ತಿಂಗಳ ತಂದಿನ ಅವ ಇಟ್ಕೋ.
ಇಟ್ಕೊಲ್.
ಹೌದಾ?
ಹೌದ್.
2 ಎಕರೆ ಹೊಲ ಅವ್ರ ಹೆಸರಲ್ಲೇ ಇಡುನು.
ಇಡುನು.
ಅವ್ರು ಯಾರಿಗೆ ಲಾಸ್ಟ್ ಕೊಡ್ತಾರ ಕೊಡ್ತಾರ.
ಕೊಡ್ತಾರ.
ಇಂಥವು ನ್ಯಾಯಗಳನ್ನು ತಾವೆಲ್ಲ ಮಾಡಿರಿ.
ಮಾಡ್ಯಾರ್ರಿ.
ಇನ್ನಿಬ್ರು ಇನ್ನಿಬ್ರು ಮಕ್ಕಳು ಎಂತ ಪಾಲ ತಗೊಂಡಾರಂದ್ರ ಅದನ್ನ ಕೇಳಿದ್ರ ಸಾಕ, ನಮ್ಮ ಮೈ ಒಳಗ ರಕ್ತ ಸಹಿತ ಕುದಲಾಕತ್ತೈತಿ.
ಹೌದು. ಎಂತಾದ್ರಿ? ಕುದ್ಲಾಕ್ ಹತ್ತೈತಿ.
ಹೌದಾ?
ಹೌದು.
ಅದಕ್ಕೆ ವಿಚಾರ ಹೆಂಗೈತಿ ಅಂದ್ರ, ಇಬ್ಬರು ತಂದೆ ತಾಯಿಗೆ ಎರಡು ಗಂಡು ಮಕ್ಕಳಿದ್ದು.
ಹೆಂಗ್ರಿ? ಎದ್ರಿ.
ಎರಡೂ ಮಕ್ಕಳನ್ನ ವಿಜಾಪುರದಂತ ಸ್ಕೂಲ್ಗೆ ಸಾಲಿ ಕಲೀಲಾಕ್ ಹಾಕಿದ್ರು.
ಹಾಕಿದ್ರು.
ಹೌದಾ?
ಹೌದ್.
ಸಾಲಿ ಕಲೀಲಾಕ್ ಹಾಕಿದ್ರು. ಹಾಕಿದಾಗ ಹಾಕಿದೊಳಗೆ ಏನಾಗೈತೆ ಅಂದ್ರ,
ಹೌದು. ಏನಾತ್ರಿ? ಒಂದಿಟ 2 ನಿಮಿಷ ಗಪ್ ಕುಂಡ್ರಿ.
ನಮ್ಮನ್ನು ಕೆಡಿಸ್ತೀರಿ, ಮೊದ್ಲ ಮುಂದೆ ವಿಡಿಯೋ ಸ್ಟಾರ್ಟ್ ಐತಿ. ಇಬ್ಬರು ತಂದೆ ತಾಯಿಗೆ ಎರಡು ಗಂಡು ಮಕ್ಕಳಿದ್ದು.
ಎದ್ರಿ.
ಬಿಜಾಪುರದಂತ ಸ್ಕೂಲಿನೊಳಗ ಸಾಲಿ ಕಲೀಲಾಕ್ ಹಾಕಿದ್ರು.
ಹಾಕಿದ್ರು.
ಆವಾಗ ಸಾಲಿ ಕಲೀಲಾಕ ರೊಕ್ಕ ಬೇಕು, ದುಡ್ಡು ಬೇಕು, ರೊಕ್ಕ ಬೇಕು, ದುಡ್ಡು ಬೇಕು ಅಂದಾಗ, ಸಾಲ ಮಾಡಿ ಸಾಲ ಮಾಡಿ ಸಾಲ ಮಾಡಿ ಕಳಿಸಿದ್ರು ಹಿರಿಯರು.
ಅಂದಾಗ ಕಳಿಸಿದ್ರು.
ಸಾಲ ಮಾಡಿ ಮನಿ ಮಾರಿದ್ರು.
ಸಾಲ ಮಾಡಿ ಹೊಲ ಮಾರಿದ್ರು.
ಮಾರಿದ್ರು.
ಎಲ್ಲಾ ಮಾರಿ ತಂದೆ ತಾಯಿ ಭಿಕ್ಷೆ ಬೇಡುವಂತ ಪರಿಸ್ಥಿತಿಗೆ ಬಂದ್ರು.
ಬಂದ್ರ.
ಹೌದಾ?
ಹೌದು.
ಭಿಕ್ಷೆ ಬೇಡುವಂತ ಪರಿಸ್ಥಿತಿಗೆ ಬಂದ್ರು.
ಬಂದ್ರಿ.
ಆ ಸಮಯದೊಳಗ ಮಕ್ಕಳಿಗೆ ನೌಕರಿ ಸಿಗ್ತೈತಿ.
ಹೌದು. ನೌಕರಿ ಸಿಗ್ತೈತಿ.
ಎಂತ ನೌಕರಿ?
ಎಂತದ್ರಿ?
ಒಬ್ಬೊಬ್ಬ ಮಗನಿಗೆ ಒಂದೊಂದು ತಿಂಗಳಿಗೆ ಒಂದೊಂದು ಲಕ್ಷ ರೂಪಾಯಿ ಪಗಾರ.
ಪಗಾರ.
ನಮ್ಮ ದೇಶದಾಗಲ್ಲ, ಹೊರ ದೇಶದೊಳಗೆ ಸಿಕ್ತು.
ಸಿಕ್ತ್ರಿ.
ಇಲ್ಲಿ ತಂದೆ ತಾಯಿ ಫುಲ್ ಖುಷಿ ಆಕಾವ್.
ಫುಲ್ ಖುಷಿ.
ಮಕ್ಕಳಿಗೆ ನೌಕರಿ ಸಿಕ್ಕೈತಿ.
ಸಿಕ್ಕೈತಿ.
ನಮ್ಮ ಹೋದ ಆಸ್ತಿ ಹೊಳ್ಳಿ ತರ್ತಾರ.
ತರ್ತಾರ.
ಹೋದ ಮನೆಯನ್ನು ಹೊಳ್ಳಿ ತರ್ತಾರ.
ತರ್ತಾರ.
ನಮ್ಮ ಮಕ್ಕಳ ಜೋಡಿನ ಸುಖ ಸಂಪತ್ತಿನಿಂದ ಇರಬಹುದು.
ಹಾ ಹಾ.
ತಂದೆ ತಾಯಿ ಇಲ್ಲಿ ಊರು ಮಂದಿ ತುಂಬ ಹೇಳ್ಕೊಂತ ಅಡ್ಡಾಡಕ್ತಾವು.
ಹೌದು.
ಅವು ಎರಡೂ ಮಕ್ಕಳು ಅಲ್ಲೇ ಲವ್ ಮಾಡಿ ಹೊರದೇಶಕ್ಕೆ ಮದುವೆ ಆಗಿ ಹೋಗಿಬಿಟ್ರು.
ಹೋಗ್ಬಿಟ್ಟಿದ್ರು.
ಹೋಗಿದ್ರು.
ಹೌದು.
ತಂದೆ ತಾಯಿಗಳು ಭಿಕ್ಷಾ ಬೇಡ್ಕೊಂತ ಭಿಕ್ಷಾ ಬೇಡ್ಕೊಂತ 6 ತಿಂಗಳು ಕಳೆದ್ರು.
ಕಳೆದು.
6ನೇ ತಿಂಗಳಿಗೆ ತಂದೆ ನಾವು ಒಬ್ಬ ಸತ್ತ.
ಹಾ ಹಾ. ಸತ್ರಿ.
ತಾಯಿ ಮಕ್ಕಳಿಗೆ ಪತ್ರ ಬರಿತಾಳ.
ಬರ್ತಾಳ.
ನಿಮ್ಮ ತಂದೆ ಸತ್ತಾನು, ಬಂದ ಮಣ್ಣು ಕೊಟ್ಟು ಹೋಗ್ರಿ.
ಹೋಗ್ರಿಯಪ್ಪ.
3 ದಿವಸಕ್ಕೆ ಹೊರದೇಶಕ್ಕೆ ಪತ್ರ ಮುಟ್ಟಿತು.
ಹೌದು.
ಸಣ್ಣ ಮಗ ಒಬ್ಬನೇ ಬರ್ತಾನ.
ಒಬ್ಬ ಬರ್ತಾನ್ರಿ.
ಯಾಕಪ್ಪ ನಿಮ್ಮ ಅಣ್ಣ ಬಂದಿಲ್ಲ ಅಂದಾಗ, ನನಗೆ ಗೊತ್ತಿಲ್ಲ ತಾಯಿ, ನಾ ಒಬ್ಬನೇ ಬಂದೀನಿ.
ಹೌದು. ತಾಯಿ, ಬಂದನಿ.
ಇಂದ ಬರ್ತಾನ, ನಾಳೆ ಬರ್ತಾನ, ನಾಡ್ದು ಬರ್ತಾನ ಅಂತ ಹೇಳಿ ಹೆಣವನ್ನ ಒಂದು ವಾರ ಇಟ್ರು.
ಹೇಳಿ ಇಟ್ರು.
ಒಂದು ವಾರ ಇಟ್ರು.
ಹಾ ಹಾ.
ಸಣ್ಣ ಮಗ ಜಗಳ ತೆಗದ.
ಹೌದಾ?
ಸಣ್ಣ ಮಗ ಜಗಳ ತೆಗದ.
ಜಗಳ ತೆಗದ.
ಏ ಯವ್ವ, ಇದನ್ನ 2 ದಿವಸ ಇಡ್ತಿ, ನಾ ಒಂದು ವಾರ ಆಯ್ತು ಬಂದು, ನನ್ನ ಹೆಂಡತಿ ಮಕ್ಕಳೆಲ್ಲ ಬಿಟ್ಟು ಬಂದ, ನಡಿ ನಡಿ ಮಣ್ಣು ಕೊಡು ನಡಿ ಅಂದ.
ಯವ್ವ, 2 ದಿವಸ ಇರ್ತಿ, ಬಂದ, ಬಿಟ್ಟು ಬಂದಾನಿ, ನಡಿ ಅಂದ.
ಅವಾಗ ತಾಯಿ ಹೇಳ್ತಾಳ, ಹಿರಿಯ ಮಗ ತಂದಿ ತಲೆಯ ಹಿಡಿಯುವ ಪದ್ಧತಿ ಐತಿ.
ಏನತ್ರಿ? ಹೌದು. ಪದ್ಧತಿ ಐತಿ.
ಹೌದಾ?
ಹೌದ್.
ನಿಮ್ಮ ಅಪ್ಪನ ಮೋತಿ ಮರಳಿ ಮರಳಿ ಸಿಗಂಗಿಲ್ಲ.
ಸಿಗಂಗಿಲ್ಲ.
ಹೌದಾ?
ಹೌದ್.
ಇಂದು ನಾಳೆ ಕೆಲಸ ಇರ್ಬೇಕು, ಇನ್ನೊಂದ್ 2 ದಿವಸ ನೋಡುನು ಅಂದಳು.
ಹೌದು.
ಅವಾಗ ಮಗ ಸಣ್ಣವ ಸಿಟ್ಟಿಗೆ ಬರ್ತಾನ.
ಸಿಟ್ಟಿಗೆ ಬರ್ತಾನ.
ಏ ಯವ್ವ, ನಾ ಹೇಳಿದ ಕೇಳು, ಅಣ್ಣ ಬರಂಗಿಲ್ಲ, ಹೋಗಿ ಮಣ್ಣು ಕೊಡು ನಡಿ ಅಂದ.
ಯವ್ವ, ಇಲ್ಲ, ನಡಿ ಅಂದ.
ಯಾಕೆ ಬರಂಗಿಲ್ಲಪ್ಪ ಅಂದಳು.
ಹೌದು.
ನಾವಿಬ್ರು ಮಾತಾಡ್ಕೊಂಡು ಬಂದೆವು.
ಬಂದದು.
ಅಪ್ಪ ಸತ್ತಾಗ ನೀ ಹೋಗು, ಅವು ಸತ್ತಾಗ ನಾ ಹೋಗು.
ಹೌದು. ನೋಡ್ರಿ ಅಂತ ಕಾಲ್ ಬಂದೈತಿ.
ಕಾಲು ಕೆಟ್ಟೈತಿ, ಕಾಲು ಕೆಟ್ಟೈತಿ ಅಂತೀವಿ.
ಆಹಾ.
ಕಾಲು ಕೆಟ್ಟಿಲ್ಲ, ಮನುಷ್ಯನ ತಲಿ ಕೆಟ್ಟೈತಿ.
ತಲಿ ಕೆಟ್ಟೈತಿ.
ಗಂಡ ಹೆಚ್ಚ ಗಂಡ ಹೆಚ್ಚ ಅಂತಿ ಮಾಸ್ತರ.
ಹೌದು.
ಹೌದಾ? ಜಗತ್ತಿನೊಳಗೆ ನಿಜ ಸಂಗತಿಯೊಳಗೆ ಎಷ್ಟೋ ಘಟನೆಗಳು ಇಂಥವು ನಡೆದಾವ.
ನಡ್ದಾವ್ರಿ.
ತಾಯಿ ಎಷ್ಟೋ ಇಂಥ ಕಷ್ಟಗಳನ್ನು ಸಹಿಸ್ಕೊಂಡು ಮಕ್ಕಳನ್ನ ಉಪಚಾರ ಮಾಡಿ ಬೆಳೆಸ್ಬೇಕಾದ್ರೆ ಎಷ್ಟು ಕಷ್ಟ ಐತಿ ಗೊತ್ತೈತಿ?
ಆಹಾ.
ತಾಯಿ ನಾವು ಈಗ ಒಂದ ವಿಚಾರ ಮಾಡೋಣ್ರಿ, ಮಾಸ್ತರ್ ಹೇಳ್ತಾನು, ಗರ್ಭಿಣಿ ನನ್ನಿಂದ ಆಗ್ಯದಿ, ಗರ್ಭಿಣಿ ನನ್ನಿಂದ ಆಗ್ಯದಿ.
ಹೌದ್ಲಾ? ಆಗ್ಯದಿ.
ಒಂದ ಚರ್ಚೆ ಮಾಡೋಣ.
ಏನ್ರಿ?
ಹಿರಿಯರ, ಅಂದಾಜು ಒಂದು ಊಟ ಮಾಡ್ಬೇಕಾದ್ರೆ ಒಂದು ಹೊತ್ತಿಗೆ ಎಷ್ಟು ರೊಟ್ಟಿ ತಿಂತೀರಿ? ಅಂದಾಜು ಎಷ್ಟು ತಿಂತೀರಿ? ಒಂದು 4 ತಿಂತೀರಿ, ಭಾಳ ಆದ್ರೆ 5 ತಿಂತೀರಿ.
ಹೌದು.
5 ರೊಟ್ಟಿ ಒಂದು ಚಮಚೆ ಅನ್ನ. ಹೌದಾ? 5 ರೊಟ್ಟಿ ತಿನ್ನವ್ರ ಒಂದು ವೇಳೆ 6 ರೊಟ್ಟಿ 2 ಚಮಚೆ ಅನ್ನ ತಿಂದ್ರಿ ಅಂದ್ರ ಒಳಗೆ ನಿಂದಿರ್ತೈತಿ ಅದು.
ಹೌದ್. ಆಹಾ. ಹೌದ್ಲಾ? ಅಲ್ಲೇ ನಿಂದಿರ್ಬೇಕು.
ಮುಂದಿಂದ್ರಲೇರ ಹೊರಗೆ ಬರ್ತೈತಿ,
ಬೇಕಾದ್ರೆ ಹಿಂದಿಂದ್ರ ಬರ್ತೈತಿ.
ಹೌದಾ?
ಹೌದು.
ಮತ್ತೆ ಹೆಣ್ಣು ಮಗಳು 1ನೇ ತಿಂಗಳು, 2ನೇ ತಿಂಗಳು, 3ನೇ ತಿಂಗಳು, 4ನೇ ತಿಂಗಳು, 5ನೇ ತಿಂಗಳು, 6ನೇ ತಿಂಗಳು, 7ನೇ ತಿಂಗಳು, 8ನೇ ತಿಂಗಳು, 9 ತಿಂಗಳು.
ಆಹಾ. ಹೌದು.
9 ದಿವಸ ಒಂದು 9 ತಿಂಗಳ ಕೂಸಿನವನು ಹೊಟ್ಟೆಯಾಗಿ ಇಟ್ಕೋತಾಳ.
ಇಟ್ಕೋತಾಳ.
ಹೌದಾ?
ಹೌದು.
9 ತಿಂಗಳ ತನ ಒಂದು ಕೂಸಿನವನ್ನ ಹೊಟ್ಟಿನೊಳಗೆ ಇಟ್ಕೋತಾಳು.
ಆಹಾ.
ಏನ ಆ ತಾಯಿ ಹೆಚ್ಚಿನಕ್ಯೋ, ನಮ್ಮ ನಿಮ್ಮ ಹೊಟ್ಟೆ ಒಳಗೆ ಒಂದು ರೊಟ್ಟಿ ಹೆಚ್ಚಿಡಿಸಲಿಲ್ಲ, ನಾವು ಹೆಚ್ಚಿನವರು ಮಾಸ್ತರ.
ಹೌದ್. ಹೇಳ್ರಿ.
ಹೇಳೋ ನಾಗ್ಯ.
ಗರ್ಭಿಣಿ ಗರ್ಭಿಣಿ ನಿನ್ನಿಂದ ಆಗೇನಿ, ಗರ್ಭಿಣಿ ಗರ್ಭಿಣಿ ಆಗೇನಿ ಅನ್ನೋದು ಅಷ್ಟ ಆಕತಿ.
ಆಹಾ. ಅಷ್ಟ ಆಕತಿ.
ಹೆಣ್ಣು ಮಕ್ಕಳು 9 ತಿಂಗಳು 9 ದಿವಸ ತಗೊಂಡು ಒಂದು ಮಗುವಿಗೆ ಜನ್ಮವನ್ನು ಕೊಡಬೇಕಾದ್ರ, ಹೌದಾ?
ಆಹಾ. ಹೌದ್.
ಮಗುವಿಗೆ ಜನ್ಮವನ್ನು ಕೊಡಬೇಕಾದ್ರೆ ಎಷ್ಟು ಕಷ್ಟ ಐತಿ ಅಂದ್ರೆ ಮಾಸ್ತರ, ತನ್ನ ರಕ್ತದೊಳಗೆ ಅಭಿಷೇಕವನ್ನು ಮಾಡಿ ಈ ಭೂಮಿಗೆ ಅರ್ಪಣೆ ಮಾಡಬೇಕಾದ್ರ ಅದ್ರ ಇತಿಹಾಸ ಇನ್ನೂ ಟೈಮ್ ಐತಿ ಮಾಸ್ತರ.
ಹೌದು. ಮಾಡಿ ಹೌದ್. ಐತಿ.
ನಿನಗೊಂದು ಪಾಳೆ ನಮ್ಮ ಹಿರಿಯರು ಕೊಡಂತ ಹೇಳ್ಯಾರು, ಅವರ ಪರವಾಗಿ ಒಂದು ಪಾಳೆ ನಿನಗೆ ಕೊಡ್ತೀವಿ.
ಹೇಳ್ಯಾರ. ಹೌದು.
ಮುಂದಿನ ಸಂಜೆನೊಳಗೆ ನೀ ಏನು ಬಂದು ಮಾತಾಡ್ತಿ, ಯಾವ ದಾರಿ ಒಳಗೆ ಗಂಡು ಹೆಚ್ಚು ಮಾಡ್ತಿ, ಆ ದಾರಿ ಒಳಗೆ ಮುಂದಿನ ಒಂದು ಸಂದಿನ್ಯಾಗ ಮಾತಾಡಿ ಮಂಗಳ ಕಾರ್ಯಕ್ಕೆ ಬರೋಣ.
ಆಹಾ. ಮಾಡ್ತಿ, ಮಾತಾಡಿ ಬರುನು.
ಎರಡೇ ಎರಡು ನುಡಿಗಳನ್ನು ಹಾಡಿ ಅವ್ರಿಗೆ ಚಾನ್ಸ್ ಕೊಡು, ಅವ್ರು ಹೆಂಗೆ ಬರ್ತಾರೆ ಹಂಗೆ ಹೋಗೋಣ.
ಹಾಡಿ ಕೊಡುನು. ವಾಡಿ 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 ಬೇಡ ಬೇಡ ಕಾಟಿಯ ಯಾ ಯಾ.
ಯಾರ್ ಸರ್? ಅಡೇ ಆಹಾ.
ಹರದೇಶಿ ನೀ ಮೂಳ ಏನಾರ ಹೇಳಬ್ಯಾಡೋ ನೀ ಸುಳ್ಳ. ಹರದೇಶಿ ನೀ ಮೂಳ ಏನಾರ ಹೇಳಬೇಡ ನೀ ಸುಳ್ಳ. ನಿನ್ನಿಂದ ಏನೂ ಇಲ್ಲ ಆಗಲಿ ಧ್ಯಾನದ ಜಗಳ. ನಿನ್ನಿಂದ ಏನೂ ಇಲ್ಲ ಆಗಲಿ ಧ್ಯಾನದ ಜಗಳ. ಹರದೇಶಿ ನೀ ಮೂಳ
ಏನಾರ ಹೇಳಬೇಡ ನೀ ಸುಳ್ಳ, ಹರದೇಶಿನಿ ಮೂಳ. ಏನಾರ ಹೇಳಬೇಡ ನೀ ಸುಳ್ಳ, ನಿನ್ನಿಂದ ಏನು ಇಲ್ಲ ಆಗಲ ಧ್ಯಾನದ ಜಗಳ. ನಿನ್ನಿಂದ ಏನು ಇಲ್ಲ ಆಗಲ ಧ್ಯಾನದ ಜಗಳ.
ಹರದೇಶಿ ನೀ ಮೂಳ ಏನಾರ ಹೇಳಬೇಡ ನೀ ಸುಳ್ಳ. ಹರದೇಶಿ ನೀ ಮೂಳ ಏನಾರ ಹೇಳಬೇಡ ನೀ ಸುಳ್ಳ. ನಿನ್ನಿಂದ ಏನೂ ಇಲ್ಲ ಆಗಲಿ ಧ್ಯಾನದ ಜಗಳ. ನಿನ್ನಿಂದ ಏನೂ ಇಲ್ಲ ಆಗಲಿ ಧ್ಯಾನದ ಜಗಳ.
ಹರದೇಶಿನಿ ಮೂಳ ಏನಾರ ಹೇಳಬೇಡ ನೀ ಸುಳ್ಳ, ಹರದೇಶಿನಿ ಮೂಳ ಏನಾರ ಹೇಳಬೇಡ ನೀ ಸುಳ್ಳ, ನಿನ್ನಿಂದ ಏನು ಇಲ್ಲ ಆಗಲಿ ಧ್ಯಾನದ ಜಗಳ. ನಿನ್ನಿಂದ ಏನು ಇಲ್ಲ ಆಗಲಿ ಧ್ಯಾನದ ಜಗಳ.
ದೇವಿ ಬಿಟ್ಟ ಹೋಗ್ಯಾಳ ಪರಮಾತ್ಮ ತನಗಳಗಾಳ. ದೇವಿ ಬಿಟ್ಟ ಹೋಗ್ಯಾಳ ಪರಮಾತ್ಮ ತನಗಳಗಾಳ. ಆಗಬೇಡ ನೀ ಮರುಳ ಹುಡುಗ ಕೆತ್ತವ ನಿನ್ನ ಕರುಳ. ಆಗಬೇಡ ನೀ ಮರುಳ ಹುಡುಗ ಕೆತ್ತವ ನಿನ್ನ ಕರುಳ. ಹರ
ಏನಾರ ಹೇಳಬೇಡ ನೀ ಸುಳ್ಳ, ಹರದೇಶಿನಿ ಮೂಳ ಏನಾರ ಹೇಳಬೇಡ ನೀ ಸುಳ್ಳ, ನಿನ್ನಿಂದ ಏನು ಇಲ್ಲ ಆಗಲಿ ಜ್ಞಾನದ ಜಗಳ. ನಿನ್ನಿಂದ ಏನು ಇಲ್ಲ ಆಗಲಿ ಜ್ಞಾನದ ಜಗಳ.
ಸುಂದರಿಯಾರ ಮಗಳ ಅವರ ತಂದೆ ಹೆಸರೇಳ. ಸುಂದರಿಯಾರ ಮಗಳ ಅವರ ತಂದೆ ಹೆಸರೇಳ. ಬಿಡಬೇಡ ನೀನು ಕುಳ ಹುಡುಗ ಆಗೇರಿ ನೀವು ಗೋಳ. ಬಿಡಬೇಡ ನೀನು ಕುಳ ಹುಡುಗ ಆಗೇರಿ ನೀವು ಗೋಳ ಗೋಳ. ಏ
ಹರದೇಶಿನಿ ಮೂಳ ಏನಾರ ಹೇಳಬೇಡ ನೀ ಸುಳ್ಳ, ಹರದೇಶನೇ ಮೂಳ. ಏನಾರ ಹೇಳಬೇಡ ನೀ ಸುಳ್ಳ, ನಿನ್ನಿಂದ ಏನು ಇಲ್ಲ ಆಗಲಿ ಧ್ಯಾನದ ಜಗಳ. ನಿನ್ನಿಂದ ಏನು ಇಲ್ಲ ಆಗಲಿ ಧ್ಯಾನದ ಜಗಳ.
ಸೃಷ್ಟಿ ಮಾಡ್ಯಾಳ, ರಕ್ಷಣ ಸಂಹಾರ ನಡೆಸ್ಯಾಳ. ದೇವ ಸೃಷ್ಟಿ ಮಾಡ್ಯಾಳ, ರಕ್ಷಣ ಸಂಹಾರ ನಡೆಸ್ಯಾಳ. ಪ್ರಕೃತಿ ಅಂತ ಇವಳ ತ್ರಿಮೂರ್ತಿನ ಹುಟ್ಟಿಸ್ಯಾಳ. ಪ್ರಕೃತಿ ಅಂತ ಇವಳ ತ್ರಿಮೂರ್ತಿನ ಹುಟ್ಟಿಸ್ಯಾಳ.
ಏನಾರ ಹೇಳಬೇಡ ನೀ ಸುಳ್ಳ, ಹರದೇಶನೇ ಮೂಳ. ಏನಾರ ಹೇಳಬೇಡ ನೀ ಸುಳ್ಳ, ನಿನ್ನಿಂದ ಏನು ಇಲ್ಲ ಆಗಲಿ ಧ್ಯಾನದ ಜಗಳ. ನಿನ್ನಿಂದ ಏನು ಇಲ್ಲ ಆಗಲಿ ಧ್ಯಾನದ ಜಗಳ.
ದುರ್ಗಾದೇವಿ ನೆನಸ್ಯಾಳ, ಹೊಸೂರ ಊರಾಗ ಆಕಿ ನೆರಳ. ದುರ್ಗಾದೇವಿ ನೆನಸ್ಯಾಳ, ಹೊಸೂರ ಊರಾಗ ಆಕಿ ನೆರಳ. ರವಿಯ ಕವನಗಳ ನೀರ ಹರ್ದಂಗ ಜುಳ ಜುಳ. ರವಿಯ ಕವನಗಳ ನೀರ ಹರ್ದಂಗ ಜುಳ ಜುಳ. ಹರದೇಶಿನಿ ಮೂಳ.
ಏನಾರ ಹೇಳಬೇಡ ನೀ ಸುಳ್ಳ, ಹರದೇಶನೇ ಮೂಳ. ಏನಾರ ಹೇಳಬೇಡ ನೀ ಸುಳ್ಳ, ನಿನ್ನಿಂದ ಏನು ಇಲ್ಲ ಆಗಲಿ ಧ್ಯಾನದ ಜಗಳ. ನಿನ್ನಿಂದ ಏನು ಇಲ್ಲ ಆಗಲಿ ಧ್ಯಾನದ ಜಗಳ.
ಶ್ರಾವಣ ತಿಂಗಳದಾಗ ನಮ್ಮ ನೆನಪು ಬರ್ತೈತೆ. ಶ್ರಾವಣ ತಿಂಗಳದಾಗ ನಮ್ಮ ನೆನಪು ಬರ್ತೈತೆ. ನೆನಪು ಬರ್ತೈತೆ, ಮನದಾಗ ಹೆಂಗ ಆಕೈತೆ. ನೆನಪು ಬರ್ತೈತೆ, ನಾಗ್ಯಾಗೆ ನೆನವು ಆಕೈತೆ. ಜಮಖಂಡಿ ಮಳೆಯಾಗ, ಆ ಜಮಖಂಡಿ ಪ್ಯಾಟ್ಯಾಗ, ಜಿಟಿ ಜಿಟಿ ಮಳೆಯಾಗ, ಆ ಜಮಖಂಡಿ ಪ್ಯಾಟ್ಯಾಗ, ಕೈಯ ಕೇಗಲಾಗ ಬಂದ ನಿಂತಿದಿ ಮಗಲಾಗ, ಕೈಯ ಕೇಗಲಾಗ ಬಂದ ನಿಂತಿದಿ ಮಗಲಾಗ. ಹರದೇಶಿನಿ ಮೂಳ.
ಏನಾರ ಹೇಳಬೇಡ ನೀ ಸುಳ್ಳ, ಹರದೇಶನೇ ಮೂಳ. ಏನಾರ ಹೇಳಬೇಡ ನೀ ಸುಳ್ಳ, ನಿನ್ನಿಂದ ಏನು ಇಲ್ಲ ಆಗಲಿ ಧ್ಯಾನದ ಜಗಳ. ನಿನ್ನಿಂದ ಏನು ಇಲ್ಲ ಆಗಲಿ ಧ್ಯಾನದ ಜಗಳ. ಹಾ, ಹಾ, ಹಾ. ಚಲೋ, ಜಾವಂದೆ ಗಾಡಿ.
ರೈಟ್.